25 ವರ್ಷದಿಂದ ಇಲ್ಲಿ ಮಟನ್ ತಗೋತಾ ಇದ್ದೀನಿ.
ಈ ತರ
ಆತ ಟಗರು ಇದನ್ನೇ ಕಟ್ ಮಾಡೋದವರು.
ಕಟ್ ಮಾಡೋ. ಹೇಳಿ ಸರ್, ಇದು ಓಕೆ.
ಇದು ವಾತ ಸರ್, ಇದು ಇಲ್ಲೇ ಕಟ್ಟೋದು, ಇಲ್ಲೇ ಕುಯ್ಯೋದೆ.
ಹಾ ಹಾ ಹೌದು,
ನಾವೆಲ್ಲ ನಾಟಿ ಮರಿ, ಎಲ್ಲ ಹಳ್ಳಿ ಮೇಲೆ ಪರ್ಚೇಸ್ ಮಾಡೋದು. ಮರಿ ಕುಯ್ ಕೊಡಪ್ಪ ಅಂದ್ರೆ 10 ಕೆಜಿ ಬೇಕು ಅಂದ್ರೆ ಇಲ್ಲೇ ಕುಯ್ ಕೊಡ್ತೀನಿ.
ಅದರಲ್ಲೇ ಕಟ್ ಮಾಡ್ತೀರಾ?
ಅದ್ರಲ್ಲಿ ಹಳ್ಳಿ ಮತ್ತೆ ಇಲ್ಲ.
ಓಕೆ, ಮಾಡಿ ತಗೊಂಡೈತೆ.
ಮಟನ್ ಖಾಲಿ ಆಗದೆ ಕಸ್ಟಮರ್ ಅವ್ರೆ, ಎರಡು ಒಟ್ಟಿಗೆ ಕುಯ್ತಾ ಇದ್ದೀನಿ.
ಓಕೆ
ಬಂಗಾರದಂತ ಮಟನ್ ನೋಡಿ.
3-4 ವರ್ಷದಿಂದ ಬರ್ತಾ ಇದೀವಿ.
ಓಕೆ
ನಾಟಿ ಮರಿನೇ ಕಟ್ ಮಾಡ್ತಾರೆ.
ಹಾ ಹಾ ಹೇಳಿ ಸರ್, ಯಾವ ತರ ನಾಟಿ ಮಟನ್ ಸಿಗುತ್ತೆ?
ಇಲ್ಲಿ ಎಲ್ಲ ಹಳ್ಳಿ ಮಗಳ ಮರಿ ಅಣ್ಣ, ನಾಟಿ ಮರಿ.
ಓಕೆ
ಅಂದ್ರೆ ಎಲ್ಲ ಇಲ್ಲೇ ಕಟ್ ಮಾಡಿ ಇಲ್ಲೇ ಕುಯ್ಯೋದ್ರಿಂದ ಮರಿ ಮಾತ್ರ ಭಾರಿ ಚೆನ್ನಾಗಿರ್ತವೆ.
ಓಕೆ ಓಕೆ, ಮಟನ್ ತುಂಬಾ ಚೆನ್ನಾಗಿರುವಂತದ್ದು.
ಸೂಪರ್ ಅಣ್ಣ, ಸೂಪರ್.
ಹಾ
ಎಣ್ಣೆ ಮಾತೇ ಇಲ್ಲ.
ಹಾ
ನೀವು ಹೊಟ್ಟೆ ತುಂಬ ತಿನ್ಲಿ, ಕಣ್ ತುಂಬ ನಿದ್ದೆ ಮಾಡ್ಲಿ.
ಓಕೆ.
ಚೆನ್ನಾಗಿದ್ರೆ ಈ ಕಡೆ ಬರ್ಲಿ, ಇಲ್ಲ ಬೇಡ.
ಹ್ಮ್
ಶಾಂಪಲ್ ಬೇಕಾದ್ರೆ ಅರ್ಧ ಕೆಜಿ ತಗೊಂಡು ತಿಂದ್ಬಿಟ್ಟು ಬರ್ಲಿ.
ಹ್ಮ್
ಎಣ್ಣೆ ಮಾತೇ ಇಲ್ಲ. ಕೊಡೋಣ, ಅದು ಕೊಡೋಣ. ಆ ಕಾಲ ಬಂದಾಗ ಫ್ರೀಯಾಗಿ ಕೊಡೋ ಕಾಲ ಬರ್ಲಿ. ಬದುಕೊಳ್ಳೋದು
ಈಗ ಕಸ್ಟಮರ್ ಇಲ್ಲಿಗೆ ವೆಯ್ಟ್ ಮಾಡ್ತಾ ಇರುವಂತದ್ದು ಯಾವ ತರ ಕಂಪ್ಲೀಟ್ ಮಾಡ್ತಾರೆ?
ಸರ್. ನಮ್ ಕಸ್ಟಮರು ಕಾಯಿ ತಗೊಂಡೋಗ್ತಾರೆ ಸರ್.
ವೆಯ್ಟ್ ಮಾಡಿ ತಗೊಂಡು ಹೋಗ್ತಾರೆ.
ವೆಯ್ಟ್ ಮಾಡಿ ಕಾಯ್ದು ಮರಿ ಕುಯ್ಸ್ಕೊಂಡ್ ತಗೊಂಡೋಗ್ತಾರೆ ಸರ್.
ಓಕೆ.
ಇಲ್ಲೇ ಅವ್ರ ಕಣ್ಮುಂದೆನೆ ಕುಯ್ದು ಅವ್ರ ಕಣ್ಮುಂದೆನೆ ಕೊಡ್ತೀನಿ.
ಹಾ ಹಾ
ಎಲ್ಲ ಕುಯ್ಕೊಂಬಂದು ಎಲ್ಲ ತಗ್ಲಾಕಣಲ್ಲ, ಅವ್ರು ಕೇಳಿದ ಮರಿನೇ ಕುಯ್ ಕೊಡ್ತೀನಿ.
ಓಕೆ ಓಕೆ, ನೀವು ಆಲ್ರೆಡಿ ವಿಡಿಯೋ ಮಾಡಿದ್ವಿ, ಅದೇನಾದ್ರೂ ಯೂಸ್ ಆಗ್ತಾ ಇದೆಯಾ?
ಹೌದು ಸರ್, ಆಗ್ತಾ ಇದೆ ಸರ್, ಆಗ್ತಾ ಇದೆ ಸರ್.
ಯಾವ ತರ ಕಸ್ಟಮರ್ ಹುಡ್ಕೊಂಡು ಬರ್ತಾ ಇದಾರ?
ಸರ್ ಇದು ಇದ್ರ ಎಲ್ಲಿರೋದು? ದೊಡ್ಡ ಬಸ್ತಿ ರೋಡ್ ಇರೋದು.
ಹೌದು.
ಬನಶಂಕರಿ ಎಲ್ಲಿದೆ?
ಓಕೆ.
ಕದ್ರೇನಹಳ್ಳಿ ಎಲ್ಲಿದೆ?
ಹೌದು
ದೇವೇಗೌಡ ಪೆಟ್ರೋಲ್ ಬಂಕ್ ಎಲ್ಲಿದೆ? ಹಾ, ದೊಡ್ಡಲ್ಮರ, ರಾಮಚಂದ್ರ, ನಾಲ್ಕನಹಳ್ಳಿ.
ಹೌದು. ಅಲ್ಲಿಂದ ಈಗ ಕೆಲವ್ರು ಜನ ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡ್ ಬರ್ತಾ ಇರುವಂತದ್ದು.
ಹೌದು ಸರ್, ಹೌದು ಸರ್. ನಿಮ್ಮ ಯೂಟ್ಯೂಬ್ ನೋಡ್ಕೊಂಡೇ ಬರ್ತಾರೆ ಸರ್.
ಓಕೆ, ಈಗ ಕೆಲವರೆಲ್ಲ ಪ್ರೈಸ್ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಇನ್ನೂ ಆಯ್ತು ಸರ್, ಸಾಕಾರಿಲ್ಲ, ಇನ್ನೂ ಆಯ್ತು ಸರ್.
ಓಕೆ.
ನಾನು ಸುಳ್ಳು ಹೇಳಲ್ಲ, 1000 ರೂಪಾಯಿಗೆ ಆದ್ರೂ ಮೋಸ ಇಲ್ಲ, ಅದಂತೂ ಸತ್ಯ.
ಹಾ, ಯಾಕೆ ಆ ತರ ಮಟನ್ ಕೊಡ್ತಾ ಇರೋದು ಯಾವ ತರ?
ಹಾ, ಆ ಥರ ಇನ್ನೂ ಕುಯ್ದು ಕೊಡೋದ್ರಿಂದ
ಓಕೆ.
1000 ರೂಪಾಯಿ ಕೊಟ್ಟರು ಮೋಸ ಇಲ್ಲ ನನ್ನ ಅಂಗಡಿ ಬಾಡಿಗೆ. ಇಲ್ಲಿ ಮರಿ ಇಲ್ಲೇ ಕಟ್ಟಿ ಇಲ್ಲೇ ಕುಯ್ಯೋದ್ರಿಂದ ನಾನು ಏನ್ ಆ ಥರ ಈ ಥರ ಮರಿ ಕುಯ್ಯಲ್ಲ.
ಹಾ ಹಾ ಓಕೆ, ಯಾವುದೇ ರೀತಿ ಒಂದು ಉಳ್ಕೊಂಡಿರೋ ಮಟನ್ ಯಾವ ತರ ಕೊಡೋಲ್ಲ.
ಇಲ್ಲ ಇಲ್ಲ, ತೆಗ್ಲಿಲ್ವೇ ಇಲ್ಲ.
ಓಕೆ,
ನಾವು ಊಟ ಮಾಡ್ಬಿಡ್ತೀವಿ.
ಫ್ರೆಶ್ ಮಟನ್ ಸಿಗುವಂತದ್ದು.
ಖಂಡಿತ ಖಂಡಿತ.
ಓಕೆ.
2000. ಇಲ್ಲೇ ಕಟ್ಟಿ ಇಲ್ಲೇ ಕುಯ್ತೀನಪ್ಪ.
ಅಣ್ಣ, ಟಗರ್ದು ಯಾವ್ದು?
ಅದ್ ಬೇಡ ಇದ್ ಬೇಡ ಅಂತೀರ. ಬಂಗಾರದಂತ ಮಟನ್ ನೋಡಿ, ಎಲ್ಲ ನಾಟಿ ಮರಿ.
ನಾಟಿ ಮರಿ ಇದು.
Okay sir, okay okay okay. ಎಲ್ಲ ನಾಟಿ ಮರಿ, ಹಳ್ಳಿ ಮ್ಯಾಗ ಮರಿ ತಂದು ನಾವು ಕುಯ್ದು ಅದು ನಿಮ್ ಕಣ್. ಓಕೆ, ಚಾಪಿಸಾ ಹೊಡ್ಕೊಡ್ತೀನಿ ಹೊಡ್ಕೊಡ್ತೀನಿ ಅಣ್ಣ.
ಯಾವ ತರ ಕೇಳ್ತಾರೆ ಕಸ್ಟಮರ್ ಆ ತರ ಮಾಡಿ.
ಹಾ, ಯಾವ ಥರ ಕೇಳ್ತೀರ ಆ ಥರ ಕೊಡ್ತೀನಿ ನಾನು. ಕಣ್ಮುಂದೆ ಮಾಡಿ ಕಣ್ಮುಂದೆಲ್ಲ ಕೊಡತ್ತಾವ, ಯಾವುದೇನು ತೊಂದರೆ ಇಲ್ಲ. ಮಗ್ಗಿಲೆಲ್ಲ ಊಟ ಮಾಡಿ ಮನ್ಸ್ಪೂರ್ತಿ ಮನೆ ಕಳಿ ನಿದ್ದೆ ಮಾಡಿ ಕಣ್ತುಂಬ. ಇದು ವಾತ ಸರ್, ಇದು ಇಲ್ಲೇ ಕಟ್ಟೋದು, ಇಲ್ಲೇ ಕುಯ್ಯೋದೆ.
ಓಕೆ. ಹಾ ಹಾ
ನಾವೆಲ್ಲ ನಾಟಿ ಮರಿ, ಎಲ್ಲ ಹಳ್ಳಿ ಮೇಲೆ ಪರ್ಚೇಸ್ ಮಾಡೋದು.
ಹೌದು. ಇದು ಕೂಡ ಒಂದು ಮಾಗಡಿ ಸಂತೆ ತಂದಿರುತ್ತೆ ಆ ತರ
ಇದು ದೊಡ್ಡಲ್ಮರ ರಾಮಳ್ಳಿ ಹಳ್ಳಿದು, ಬೈಲಲ್ಲಿ ಮೇಯ್ದಂತ ವಾತ ಇದು.
ರಾಮೋಳಿ ಕಡೆ ಅಂತ. ಹಾ ಹಾ ಓಕೆ. ಇದೇ ತರ ಎಷ್ಟು ಮರಿ ಕಟ್ ಮಾಡಿದ್ದೀರಾ ಸರ್ ಇವತ್ತು?
ಸರ್ ಇವತ್ತು ನಾವು ವಾರದಲ್ಲಿ 16, 15, 10, 12 ಸೀಸನ್ ಇದ್ದಂಗೆ.
ಹಾ ಹಾ ಓಕೆ ಓಕೆ.
ನೋಡಿ, ಇದು ತಗರು, ಇದು ಮಳವಳ್ಳಿ ಬನ್ನೂರು, ಮಳವಳ್ಳಿ ಬನ್ನೂರು ಸರ್ ತಗರಿದು.
ಟಗರದ್ದು ಇದು ಮಳ್ಳೂರಿ. ಹಾ ಹಾ ಹೌದು.
ಸೂಪರ್ ನಾಟಿ ಮರಿ.
ಓಕೆ
ನೋಡಿ, ಕಿವಿಗಳೆಲ್ಲ ಸೂಪರ್ ಆಗಿರ್ತದೆ. ಈ ತರ ಚಿಕ್ಕದಾಗಿರ್ಬೇಕು.
ಓಕೆ
ಇದೇ ಬುಲ್ಡೆ ಎಲ್ಲ ನಾಟಿ ಮರಿ.
ಓಕೆ. ಯಾವುದೇ ರೀತಿ ಈಗ ಕಸ್ಟಮರ್ ಬಂದ್ರೆ ಜಾಸ್ತಿ ಕಟ್ ಮಾಡಿ ಇಟ್ಕೋತೀರಾ ಯಾವ ತರ ನೀವು?
ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದು ಈ ಮರಿ ಕುಯ್ ಕೊಡಪ್ಪ ಅಂದ್ರೆ 10 ಕೆಜಿ ಬೇಕು ಅಂದ್ರೆ ಇದ್ರಲ್ಲೇ ಕುಯ್ ಕೊಡ್ತೀನಿ.
ಅಲ್ಲಲ್ಲೇ ಬಂದಾಗ ಅದರಲ್ಲೇ ಕಟ್ ಮಾಡ್ತೀರಾ?
ಅದ್ರಲ್ಲಿ ಎಳ್ಳೆ ಮಾತೇ ಇಲ್ಲ.
ಓಕೆ ಓಕೆ.
ಅವ್ರ ಕುಯ್ಯಪ್ಪ ಇದನ್ನ.
ಈಗ ಆಲ್ರೆಡಿ ಈಗ ಮಟನ್ ಎಲ್ಲ ಖಾಲಿ ಆಗಿರೋದ್ರಿಂದ ಕಟ್ ಮಾಡಿ ತಗೊಂಡೈತೆ.
ಎರಡು ನೋಡಿ, ಮಟನ್ ಖಾಲಿ ಆಗದೆ ಕಸ್ಟಮರ್ ಅವ್ರೆ, ಎರಡು ಒಟ್ಟಿಗೆ ಕುಯ್ತಾ ಇದ್ದೀನಿ ಸರ್.
ಓಕೆ. ಕುಯ್ಸ್ತಾ ಇದ್ದೀರಾ ಎರಡು ಒಟ್ಟಿಗೆ?
ಎರಡು ಒಟ್ಟಿಗೆ ಕಟಿಂಗು.
Okay sir.
ಮರಿನೇ ಇಲ್ಲ ಸರ್ ಇಲ್ಲಿ.
ಮರಿನೇ ಇಲ್ಲ ಈಗ.
ಮರಿ ಸಿಗ್ತಾ ಇಲ್ಲ.
ಇಷ್ಟು ಕ್ಲೋಸ್ ಆದ ತಕ್ಷಣ ಇವತ್ತು ಸಂಡೇ ಆದ್ರೂ ಕೂಡ ಕ್ಲೋಸ್ ಮಾಡ್ತೀರಾ ಯಾವ ತರ?
ಖಾಲಿ ಆದ್ಮೇಲೆ ಕ್ಲೋಸ್ ಸರ್.
ಕ್ಲೋಸ್ ಇವತ್ತು.
ಕ್ಲೋಸ್.
ಓಕೆ ಸರ್ ನಮಸ್ತೆ.
ನಮಸ್ತೆ ಸರ್.
ಹಾ ಹೇಳಿ ಸರ್, ಈ ಶಾಪ್ ಬಗ್ಗೆ ತಿಳಿಸ್ಕೊಡಿ.
ಈ ಶಾಪ್ ಬಗ್ಗೆ ಚಿಕ್ಕೀರಪ್ಪ ಅನ್ಬಿಟ್ಟು ನನಗ್ ಗೊತ್ತಾದಂಗೆ ನಾನು ಒಂದು 25 ವರ್ಷದಿಂದ ಇಲ್ಲಿ ಮಟನ್ ತಗೋತಾ ಇದ್ದೀನಿ.
ಓಕೆ.
ಹಳ್ಳಿ ಕಡೆಯಿಂದ ಒಳ್ಳೆ ನಾಟಿ ಮರಿ ತರಿಸಿ ಜನಗಳಿಗೆ ಬೇಕಾದಂತ ವಾತ ಟಗರು ಅವ್ರು ಕೇಳಿದಂತ ಮಟನ್ನ ಕೊಟ್ಟು ಜನಗಳನ್ನ ಸಮೃದ್ಧಿ ಪಡಿಸ್ತಾರೆ.
ಹೌದು ಹೌದು ಹೌದು.
ನಾವು ಯಾವಾಗಲೂ ಬಂದು ಇಲ್ಲೇ ತಗೊಳ್ಳೋದು.
ಓಕೆ.
ನಮ್ಗೆ ಯಾವುದೇ ತರದ ಬೇರೆ ಕಡೆ ತಗೊಂಡ್ರೆ ನಮ್ಗೆ ಇಲ್ಲಿ ಎಷ್ಟೋ ಕಂಪ್ಲೀಟ್ ನಮ್ಗೆ ಎಲ್ಲೂ ಸಿಗಲ್ಲ.
ಹೌದು.
ಹಂಗಾಗಿ ನಾವು ಯಾವಾಗ್ಲೂ ಇಲ್ಲೇ ಬರ್ತೀವಿ.
ಹಾ.
ನಾವು ಬಂದಾಗ ನಮ್ಗೆ ಯಾವುದೇ ಕೇಳಲಿ ಜನಗಳ ಗ್ರಾಹಕರಿಗೆ ಏನ್ ಬೇಕೋ ಅದನ್ನ ಕೊಡ್ತಾರೆ, ಒಳ್ಳೆ ತರದಲ್ಲಿ ಮಟನ್ ಕೊಡ್ತಾರೆ
ಓಕೆ ಓಕೆ ಓಕೆ. ಏನೊಂದು ಕಸ್ಟಮರ್ ಈ ತರ ವೆಯ್ಟ್ ಮಾಡಿ ತಗೊಳ್ಳೋಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಇಲ್ಲಿ ಯಾವಾಗ್ಲೂ ಈಗ್ಲಿ ಅಂತಲ್ಲ, ಬೇರೆ ಅಂಗಡಿಗಳಿಗಿಂತ ಇಲ್ಲಿ ವಿಭಿನ್ನವಾಗಿ ಕಸ್ಟಮರ್ಗಳು ಈ ಸಿಟಿಯಿಂದ ಎಲ್ಲ ಹುಡುಕ ಬಂದು, ಈಗ ಚಾಮರಾಜಪೇಟೆ ಇರ್ಬೋದು, ನಾಯಂಡಹಳ್ಳಿ ಇರ್ಬೋದು, ಈ ಕಡೆ ಬಸ್ತಿ ಇರ್ಬೋದು, ರಾಮಚಂದ್ರ ಇರ್ಬೋದು, ಈ ಕಡೆ ಸುಂಕದ ಕಟ್ಟೆಯಿಂದನೂ ಬಂದು ಇಲ್ಲಿ ಎಲ್ಲಾರು ಒಳ್ಳೆ ಮಟನ್ ಸಿಗುತ್ತೆ ಅಂತ ಬಂದು ನಾಟಿ ಮಟನ್ ಸಿಗೋದ್ರಿಂದ ತಗೊಂಡು ಹೋಗ್ತಾರೆ ಸರ್.
ಹಾ ಹಾ. ಓಕೆ. ಹಾ ಓಕೆ. ಅಷ್ಟು ದೂರದಿಂದ ಬಂದು ತಗೊಂಡೋಗ್ತಾರೆ. ಓಕೆ. ಈಗ ಯಾವುದೇ ಒಂದು ಹೆಣ್ಣು ಮರಿಗಳನ್ನ ಕಟ್ ಮಾಡಲ್ಲ, ವಾತ ಈ ತರ.
ವಾತ ಟಗರು ಇದನ್ನೇ ಹಳ್ಳಿಯಿಂದ ಒಳ್ಳೆ ಮರಿಯನ್ನ ಹುಡಿಕೊಂಡ್ ತಂದು ಮಟನ್ ಕೊಡ್ತಾರೆ ಸರ್.
ಹಾ ಹಾ ಹುಡಿಕೊಂಡು ತರ್ತಾರೆ. ಓಕೆ ಓಕೆ.
ನಾವು ಕೇಳಿದ ಮಟನ್
ಹೌದು ಸ್ನೇಹಿತರೆ, ಏನು ಕಸ್ಟಮರು ಏನು ಯಾವ ಮಟನ್ ಕೇಳ್ತಾರೆ ಆ ಮಟನಲ್ಲೇ ಒಂದು ಕೊಡುವಂಥದ್ದು. ಹಾಗೆಯೇ ಏನೊಂದು ಫ್ರೆಶ್ ಮಟನ್ನು ಏನಾದರೂ ಬೇಕು ಅಂತಂದರೆ ಅವರು ಅಲ್ಲೇ ಕೂಡ ಕಟ್ ಮಾಡಿ ಕೊಡುವಂಥದ್ದು. ಮಟನ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಒಳ್ಳೆ ರೆಡ್ಡಾಗಿ ಒಳ್ಳೆ ತುಂಬ ನಾಟಿ ಮಟನ್ ಕೂಡ ತುಂಬ ಚೆನ್ನಾಗಿರುವಂಥದ್ದು.
ಕೂಡ ಒಂದ್ ಸ್ವಲ್ಪ ಜಾಸ್ತಿ ಇದೆ ಅಂತ ಕಸ್ಟಮರ್ ಎಲ್ಲ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಈಗ ಪ್ರೇಜ್ಗಿಂತ ನಮ್ಗೆ ನಾವು ತಿನ್ನ ಅಂತ ಆಹಾರ ಮುಖ್ಯ.
ಕ್ವಾಲಿಟಿ ಕ್ವಾಲಿಟಿ ಮುಖ್ಯ. ಓಕೆ.
ಅದರಿಂದ 50 ರೂಪಾಯಿ ಜಾಸ್ತಿ ಆದ್ರೂ ನಾವು ಕೇಳಿದ್ ಒಳ್ಳೆ ಮಟನ್ ಕೊಡ್ತಾರೆ.
ಹಾ. ಒಳ್ಳೆ ಮಟನ್ ಕೊಡ್ತಾರೆ.
ಬೇರೆ ಕಡೆ ಚರ್ಬಿ ಮತ್ತೆ ಅದೊಂದು ಇದೊಂದು ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ.
ಓಕೆ.
ಇಲ್ಲ ಆ ತರ ಏನಿಲ್ಲ, ನಾವು ಕೇಳಿದ ಮಟನ್ನ ನಾವು ಕೇಳ್ದಂಗೆ ಒಳ್ಳೆ ಕಟ್ ಮಾಡಿ ಕೊಡ್ತಾರೆ ಸರ್.
ಆ ಥರ ಇಲ್ಲ. ಹಾ. ಓಕೆ.
ಅದರಲ್ಲಿ ಮೋಸ ಇಲ್ಲ.
ಮೋಸ ಇಲ್ಲ.
ಹಾ,
ಸೊ ಅದಕ್ಕಾಗಿ ಒಂದು ಕಸ್ಟಮರ್ ವೆಯ್ಟ್ ಮಾಡಿ ತಗೊಳ್ಳುವಂಥದ್ದು.
ಅದಕ್ಕಾಗಿ ಕಸ್ಟಮರು ನೀವು ಬೆಳಗ್ಗೆ 6 ಗಂಟೆಯಿಂದ ಹಿಡಿದು 12 ಗಂಟೆವರೆಗೂ ಇದೇ ತರ ಕಸ್ಟಮರ್ ಬರ್ತಾ ಇರ್ತಾರೆ.
ಹೌದು, ಇದೇ ತರ ಕಸ್ಟಮರ್.
ಇಲ್ಲೇ ಇದ್ದಾರೆ ನೋಡಿ.
ಹೌದು, ಹಾಂ,
ನಾನು ಬೆಳಗ್ಗೆ ಬಂದು ನನಗೆ ಬೇಕಾದ ಮರಿ ಬೇಕು ಅಂತ ಹೇಳಿದಕ್ಕೆ ಇವಾಗ ಬನ್ನಿ ಅಂತ ಹೇಳಿದ್ರು. ಇವಾಗ ಬಂದಿದ್ದೀನಿ.
okay
ಇವಾಗ ಮಟನ್ ತಗೊಂಡು ಹೋಗ್ತೀನಿ sir, 2 KG.
okay okay, thank you sir.
Thank you very much.
ಸ್ನೇಹಿತರೆ, ಈ ಒಂದು ಮಟನ್ ಶಾಪ್ನ ಒಂದು ವಿಶೇಷತೆ ಏನಂದರೆ, ಏನೋ ಒಂದು ಮಟನ್ ಇರ್ಬೋದು, ಇವರು ಯಾವುದೇ ರೀತಿ ಒಂದು ಮರಿಗಳನ್ನ ಜಾಸ್ತಿ ಕಟ್ ಮಾಡಿ ಇಟ್ಕೊಳ್ಳೋದಿಲ್ಲ. ಸೊ ಏನೋ ಒಂದು ಕಸ್ಟಮರು ಜಾಸ್ತಿ ಬರ್ತಾ ಇರ್ತಾರೆ, ಅವರಿಗೆ ಅಲ್ಲಲ್ಲೇ ಕಟ್ ಮಾಡಿಕೊಡುವಂಥದ್ದು. ಫ್ರೆಶ್ ಆಗಿ ಒಳ್ಳೆ ನಾಟಿ ಮಟನ್ನ ಏನೋ ಒಂದು ಈಗ ಜಾಸ್ತಿ ಕೇಳ್ತಾರೆ. ಈಗ ಎಕ್ಸಾಂಪಲ್ ಒಂದು 15 kg 10 kg ಇರ್ಬೋದು. ಈ ಥರ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೂ ಬೇಕು ಅಂತಂದರೂ ಕೂಡ ಮರಿಗಳನ್ನ ಅಲ್ಲೇ ಕಟ್ ಮಾಡಿ ಕೊಡುವಂಥದ್ದು. ಸೊ ಮಟನ್ ಕೂಡ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿ ಕಸ್ಟಮರು ಕೂಡ ಏನೋ ಒಂದು ವೆಯ್ಟ್ ಮಾಡಿ ತಗೊಂಡು ಹೋಗುವಂಥದ್ದು. ಸೊ ನೋಡ್ತಾ ಇದ್ದೀರಾ ನೀವು, ಈಗ ಎರಡು ಮರಿ ಫುಲ್ ಎಲ್ಲ ಮರಿಗಳನ್ನು ಕಟ್ ಮಾಡಿ ಆಗಿತ್ತು. ಸೊ ಈಗ ಎರಡು ಮರಿ ಏನು ಕಸ್ಟಮರ್ ಕೇಳಿದರೆ ಅದರಲ್ಲಿ ಈಗ ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ಸ್ನೇಹಿತರೆ ನೋಡಿ, ಏನೊಂದು ಕಸ್ಟಮರು ಆಗಿರೋದ್ರಿಂದ ಮತ್ತೆ ಎಲ್ಲ ಮಟನ್ ಕೂಡ ತುಂಬಾ ಖಾಲಿ ಆಗಿದೆ. ಸೊ ಏನೋ ಒಂದು ಫ್ರೆಶ್ ಮಟನ್ ಅಲ್ಲೇ ಕಟ್ ಮಾಡಿ ಕೊಡುವಂಥದ್ದು. ಸೊ ಏನೀಗ ಕಸ್ಟಮರ್ ಕೂಡ ಎಂದು ವೆಯ್ಟ್ ಮಾಡಿ ತಗೊಳ್ತಾ ಇರುವಂತದ್ದು, ಯಾಕೆಂದ್ರೆ ಅಷ್ಟು ಫ್ರೆಶ್ ಮಟನ್ ಸಿಗುವಂಥದ್ದು. ನೋಡ್ತಾ ಇರ್ಬೋದು ನೀವು. ಈಗ ಮಟನ್ ಖಾಲಿ ಆಗಿರೋದ್ರಿಂದ ಎರಡು ಮಟನ್, ಒಂದು ಟಗರು ಮತ್ತೆ ಒಂದೊಂದು ಬಂದು ವಾತ, ಎರಡೂನು ಕೂಡ ಒಂದು ಫ್ರೆಶ್ ಆಗಿ ಕಟ್ ಮಾಡಿ ಜನಗಳಿಗೆ ಕೊಡುವಂಥದ್ದು. ಇಲ್ಲಿ ಯಾವುದೇ ರೀತಿ ಒಂದು ಮುಚ್ಚುಮರೆ ಇಲ್ಲ, ಏನು ಕಸ್ಟಮರ್ ಆಪೋಸಿಟ್ ಕಟ್ ಮಾಡಿ ಕೊಡುವಂಥದ್ದು ನೀವು ನೋಡ್ತಾ ಇದ್ದೀರಾ. ಸೊ ನಾನು ಆಲ್ರೆಡಿ ಇದನ್ನು ವಿಡಿಯೋ ಮಾಡಿದ್ವಿ, ಬಟ್ ಈಗ ಒಂದು ನಾಟಿ ಮಟನ್ ಒಳ್ಳೆ ಮಟನ್ ಮರಿ ಸಿಕ್ಕಿರೋದ್ರಿಂದ ಸೆಕೆಂಡ್ ಟೈಮ್ ಇದು ವಿಡಿಯೋ ಮಾಡ್ತಾ ಇರುವಂತದ್ದು.
ಜೋಡಿ.
ಹಾಂ, ಹೇಳಿ ಸರ್ ಇದು.
ಇದು ವಾತ ಫ್ರೆಶ್ ಆಗಿ ಹೈಜಿನಿಕ್ ಕಟ್ ಮಾಡಿ ಕೊಡ್ತಿದ್ದಾರೆ.
ಓಕೆ. ಹಾಂ, ಓಕೆ.
ನಾವು ರೆಗ್ಯುಲರ್ ಇಲ್ಲೇ ತಗೊಳ್ಳೋದು ಯಾವಾಗ್ಲೂ.
ಹಾಂ ಹಾಂ, ಓಕೆ.
ಜನ ಫುಲ್ ರಶ್ ಇರುತ್ತೆ.
ಹಾಂ ಹಾಂ,
ನಾವು ಆಲೆ ಸುಮಾರು 6 ವರ್ಷದಿಂದ ಇಲ್ಲೇ ತೊಗೊಳ್ತಾ ಇರೋದು.
ಓಕೆ
750,
ಚೆನ್ನಾಗಿದೆ, ಐಟಮ್ ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ.
ಓಕೆ.
ವೇಟ್ ಎಲ್ಲ ಚೆನ್ನಾಗಿದೆ.
750.
ಹಾಂ ಹಾಂ, ಈಗ ನೀವು ವೆಯ್ಟ್ ಮಾಡಿ ವಾತಾವರಣಲ್ಲೇ ಬೇಕು ಅಂತ ತಗೊಂಡು ಹೋಗ್ತಾ ಇದ್ದೀರಾ?
ನಾವು ವಾತದಲ್ಲೇ ವೇಟ್ ಮಾಡಿ ತೊಗೊಳ್ತಾ ಇರೋದು. ಈಗ ಬನ್ನೂರು ಕೂದಿದ್ದಾರೆ, ನಾವು ವಾತನೇ ಬೇಕು ಅಂತ ವೇಟ್ ಮಾಡಿ ತೊಗೊಳ್ತಾ ಇದೀವಿ.
ಓಕೆ. ಹಾಂ ಹಾಂ, ಓಕೆ. ಅಂದ್ರೆ ನೀವು ಯಾವ ಮರಿ ಬೇಕು ಅಂದ್ರೆ ಫ್ರೆಶ್ ಆಗಿ ಐಟಮ್ ಕೊಡ್ತಾರೆ.
ಫ್ರೆಶ್ ಆಗಿ ಅಲ್ಲೇ ಕೂದಿ ನೋಡಿ, ಅಲ್ಲೇ ಕೂದಿ ಅಲ್ಲೇ ಕೊಡ್ತಾರೆ.
ಓಕೆ,
ಈಗ ನೋಡಿ ಎಷ್ಟು ಜನ ಕ್ರೌಡ್ ಇದೆ ನೋಡಿ.
ಹೌದೌದು.
ಈಗ ಖಾಲಿ ಆದ್ರೆ ಮತ್ತೆ ಇನ್ನೂ ವೇಟ್ ಮಾಡಿ ತಗೊಂಡು ಹೋಗ್ತಾರೆ ಜನ.
ಹಾಂ,
ಚೆನ್ನಾಗೇ ಇದ್ ಮಾಡ್ತಾರೆ.
ಹಾಂ, ಕ್ಲಿಯರ್ ಮಾಡಿ,
ಇದು ನೋಡ್ಕೊಳ್ಳೋದು 1000 ರೂಪಾಯಿ ನೋಡ್ಕೊಡು. ಹೇಳಿ ನಿಮಗೆ
ಕ್ಲಿಯರ್ ಮಾಡ್ತಾವ್ರೆ ಬೇಗ.
ನಿಮಗೆ ಎಷ್ಟು ಮಟನು
ಹಾಲಂತೆ ಸರ್ಗೆ.
ಎಲ್ಲ ಕೊಳೆ ತಲೆಯಲ್ಲ ಕೆಲಸ ಮಾಡಕ್ ರೆಡಿ ಇಲ್ಲ ನಾವು.
ಹೌದು
ನಾವು ನಿಯತ್ತಿಂದ ವ್ಯಾಪಾರ ಮಾಡ್ಬೇಕಿರೋವರೆಗೆ 2 ದಿನ, ಇವತ್ತಿದ್ದವ್ರು ನಾಳೆ ಇಲ್ಲ.
ಹೌದು, ಏನಿದೆ ಕರೆಕ್ಟಾಗಿ ಕೊಡಬೇಕು.
ಸುಖವಾದ ಜೀವನ ಇರ್ಬೇಕು. ಓಕೆ, thank you. ಹಾ, ಹೌದು ಸರ್. ಏನ್ ಹೊತ್ಕೊಂಡು ಹೋಗೋದು ಏನಿಲ್ಲ ಸರ್.
ಹೌದು ಹೌದು.
ಹಾ, ಒಳ್ಳೆ ತಾನಿದ್ರೆ ಹೊಡ್ಕೊಂಡ ಹೊಡೆದ್ಮೇಲೆ ತೂಕ ಹಾಕಲ್ಲ. ಬೋಟಿ ಹೊಡ್ಕೊಂಡವ್ರಿಗೆ
ಸರ್, ಬೋಟಿಲಿ ಏನೇನು ಇದೆ ಹೇಳಿ.
ಬೋಟಿಲಿ ಹಣ ದೊಮ್ಮೆ ಮತ್ತೆ ಅಂತ ತೆಗೆದು ತೋರಿಸ್ತಾರೆ.
ಓಕೆ, ತೆಗಿತಾರಲ್ಲ ಬಿಡಿ. ಹಾಂ, ನೀವು ಮಾತಾಡಿ, ಹೇಳಿ ದೊಮ್ಮೆ.
ಆ ದೊಮ್ಮೆ ಮತ್ತೆ ಇಕ್ಕೆ ಕಳ್ಳು ಏನ್ ಬರುತ್ತೆ ಸೆಟ್ಟು ಫುಲ್ ಇರುತ್ತೆ ಅದು.
ಹಾಂ, ಓಕೆ ಓಕೆ. ಲಂಗ್ಸೋದು ಎಲ್ಲ ಇರ್ತದೆ ಯಾವ ಥರ?
ಆ ಲೆನ್ಸ್ ಎಲ್ಲ ಇರುತ್ತೆ.
ಅದ್ಯಾವ ಏನೇನೆಲ್ಲ?
ತೊಳೆದ ಅವೆಲ್ಲ ಸೀದಾ ನಿಮ್ಮಲ್ಲ ಇಲ್ಲ
ಓಕೆ, ಇದೇನಿದು? ದೊಮ್ಮೆದು. ಓಕೆ,
ಅಣ್ಣ.
ಇದು ಸಣ್ಣ ಇಕ್ಕೆ ಕಣ್ಣು,
ತಣ್ಣಕ್ಕೆ ಕೊಳ್ಳೋದು.
ಸಾಕ ಮುಕ್ಕಾಲ್ ಸಾಕ
ಹಾಂ ಹಾಂ,
ಇದು ದಪ್ಪ ಇಕ್ಕೆ ಕಣ್ಣು.
ಸಾಲಲ್ಲ. ಇವತ್ತು ಅತ್ತೆ ಮಾವ ಎಲ್ಲ ಬರ್ತಾರೆ.
ಓಕೆ, ಫುಲ್ ಸೆಟ್ ಬರುತ್ತೆ ಅದು. ಕೆಜಿ 400 ರೂಪಾಯಿ.
ನೀಟಾಗಿ ನಾಟಿ ನಾಟಿ ಮರಿ 2 ಕೆಜಿ ತಗೊಂಡು ನೆಮ್ಮದಿ ಊಟ ಮಾಡ್ಬೇಕು ಸರ್.
ಓಕೆ, ಈಗ ಒಂದು ಮರಿ ಫುಲ್ ಬೋಟಿ ಬೇಕು ಅಂದ್ರೆ ಕೊಡ್ತೀರಾ ಯಾವ ಥರ ಸರ್ ಇದು?
ಹಾ ಹಾ,
ಹೌದು, ಒಂದ್ ಮರಿ ಬೋಟಿ ಬೇಕು ಅಂದ್ರೆ ಕೊಡ್ತೀವಿ.
ಓಕೆ,
ಹೌದಾ?
ಇಲ್ಲ,
ಅದು ಕೆಜಿ ಲೆಕ್ಕನೇ.
ಏನ್ ಬರುತ್ತೆ ಬೋಟಿ ಫುಲ್ ಅದು.
ಮುಕ್ಕಾಲ್ ಸಾಕ?
ಹಾಂ ಹಾಂ, ಕ್ಲೀನಿಂಗು ಎಲ್ಲ ಕಟಿಂಗ್ ಎಲ್ಲ ನೀವೇ
ಅದ್ರಲ್ಲಿ ಏನು
ತೊಡೆ ಬೇಕಾ? ಎದೆ ಚಿಗುರು ಬೇಕಾ?
ಮಾಡ್ಕೊಡ್ತೀರಾ? ಹಾಂ
ತೊಡೆ ಓಕೆ.
ಇದ್ರಲ್ಲಿ ಇಡ್ಸಿದ್ರೆ ನೀರು 1, 1.5 ಕೆಜಿ, 2 ಕೆಜಿ ನೀರು ಇದ್ರಲ್ಲಿ ಇಡ್ಸಿದ್ರೆ ನೀರು 1, 1.5 ಕೆಜಿ, 2 ಕೆಜಿ ನೀರು ಇಡಿಸ್ಬೋದು ಇದ್ರಲ್ಲಿ.
ಹಾಂ, ಹೇಳಿ ಸರ್. ಹಾಂ, ಓಕೆ ಓಕೆ, ಇದು ದೊಮ್ಮೆಲಿ.
ಯಾವುದೇ ರೀತಿ ನೀರಂತೂ ಇಲ್ಲ.
ಹಾಂ ಹಾಂ, ಹೌದು,
ನಿಮ್ ಮುಂದೆ ತಗ್ಲಾಕಿದೀನಿ
ಸಾಕ ಮುಕ್ಕಾಲು?
Fresh mutton.
Fresh. Okay, ಏನೇನು ಎಲ್ಲ ಫುಲ್ ಕ್ಲೀನ್ ನೀವೇ ಕಟ್ ಮಾಡ್ಕೊಡ್ತೀರಾ?
ಇಲ್ಲಿ ನೋಡಿ, ಒಂಚೂರು ಗಲೀಜ್ ಬರಲ್ಲ, ಒಂಚೂರು ನೀಟಾಗಿ ಕ್ಲೀನ್ ಮಾಡ್ಕೊಡ್ತೀನಿ.
ಓಕೆ,
ಒಂದೇ ಒಂಚೂರು ಗಲೀಜಿಲ್ಲ.
750 ರೂಪಾಯಿ ಇದೆ.
ಏನು ಕಸ್ಟಮರು ಜಸ್ಟ್ ವಾಶ್ ಮಾಡ್ಕೊಂಡು ಒಂದೆರಡು ಸರಿ
ಹೌದು, ಬರೀ ತಣ್ಣೀರಲ್ಲಿ ತೊಳ್ಕೊಂಡ್ರೆ ಸಾಕು, ಬಿಸಿನೀರ್ ಹಾಕುವಂತ ಅವಶ್ಯಕತೆ ಇಲ್ಲ.
ಬಿಸಿನೀರು ಹಾಕುವ ಅವಶ್ಯ. ಓಕೆ, ಅಷ್ಟು ಕ್ಲೀನ್ ಮಾಡಿ.
ಆ ಗ್ಯಾಸ್ ಉಳಿತಾಯ ಆಗುತ್ತೆ ಅವ್ರಿಗೆ.
ಹಾಂ ಹಾಂ
ಒಂದೇ ಒಂದ್ ಪ್ಯಾಕೆಟ್ ಸುಣ್ಣ ತಗೊಂಡು ಒಂಚೂರು ತೊಳ್ಕೊಂಡ್ರೆ ಸಾಕು ಅವ್ರು.
ಹಾಂ, ಓಕೆ.
ಒಂಚೂರು ಗಲೀಜಿರಲ್ಲ, ಏನಂದ್ರೆ ಏನಿರಲ್ಲ.
ಹಾಂ ಹಾಂ,
ನೀಟಾಗಿ ಫ್ರೆಶ್ ಕ್ಲೀನ್ ಮಾಡಿ ನಾವೇ ಒಂದ್ಸರಿ ಅಲ್ಲ 10 ಸರಿ ತೊಳೆದು ಕೊಡ್ತೀವಿ.
ಓಕೆ ಓಕೆ.
ನಮಸ್ತೆ.
ನಮಸ್ತೆ ಸರ್.
ಹಾ, ಹೇಳಿ ಸರ್, ಇಲ್ಲಿ ಯಾವ ತರ ಮಟನ್ ಸಿಗುತ್ತೆ, ಎಷ್ಟು ವರ್ಷದಿಂದ ಬರ್ತೀರಾ?
ಸರ್, ಇಲ್ಲಿ ನಾವು ಒಂದು 3-4 ವರ್ಷದಿಂದ ಬರ್ತಾ ಇದೀವಿ.
ಓಕೆ.
ಬಟ್ ಇವರು ನಮ್ಮ ಎದುರುಗಡೆನೆ ಎಲ್ಲ ಕಟ್ ಮಾಡ್ತಾರೆ.
ಹಾ.
ಬಹಳ ಚೆನ್ನಾಗಿರೋದು, ನಮ್ಗೆ ಯಾವ ತರ ಬೇಕೋ ಆ ತರ ಕೊಡ್ತಾರೆ.
ಹೌದು.
ಒಂಥರ ಕಣಿ ಮಾಡೋದು, ಬೇರೆಯವ್ರ ತರ ಎಲ್ಲ ಬೇರೆ ಕಡೆ ಹೋಗಿ ಅನ್ನೋದು, ಆ ತರ ಎಲ್ಲ ಪಾಪ ಇದ್ ಮಾಡಲ್ಲ.
ಓಕೆ.
ಹೇಳಿದ್ನೆಲ್ಲ ಕೊಡ್ತಾರೆ. ಆಮೇಲೆ ಒಳ್ಳೆ ಉತ್ತಮವಾದ ಕ್ವಾಲಿಟಿದು ನಮ್ಮ ಎದುರುಗಡೆನೆ ಇದ್ ಮಾಡಿ ಮಾಡ್ಕೊಡ್ತಾರೆ.
ಹಾ. ಓಕೆ. ಓಕೆ, ತುಂಬಾ ಚೆನ್ನಾಗಿರುತ್ತೆ.
ಸೊ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಯಾವುದೇ ರೀತಿ ಇದಿಲ್ಲ, ತಗೋಬಹುದು ಸರ್ ಇಲ್ಲಿ.
ತಗೋಬೋದು ಕಸ್ಟಮರ್ ಎಲ್ಲ ಆರಾಮಾಗಿ ತಗೊಂಬೋದು.
ತಗೋಬಹುದು, ಕಸ್ಟಮರ್ ಎಲ್ಲ ಆರಾಮಾಗಿ ತಗೋಬಹುದು.
ಓಕೆ.
ರಶ್ ಇದ್ರೂನು ಕಾದ್ಬಿಟ್ಟು ತಗೊಂಡು ಹೋಗ್ತಾರೆ ಸರ್.
ಓಕೆ. ಓಕೆ, ಇಲ್ಲ ನಾಟಿ ಮರಿನೇ ಕುಯ್ಯುವಂಥದ್ದು.
ನಾಟಿ ಮರಿನೇ ಕಟ್ ಮಾಡ್ತಾರೆ.
ಹಾ.
ಆಮೇಲೆ ತುಂಬಾ ಉತ್ತಮ ಗುಣಮಟ್ಟದ ಕಟ್ ಮಾಡ್ತಾರೆ.
ಓಕೆ, ಈಗ ಪ್ರೈಸ್ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಏಕೆ ಆಲ್ರೆಡಿ ನಾವು ಆಲ್ರೆಡಿ ವಿಡಿಯೋ ಮಾಡಿದ್ವಿ ಇದು. ಸೊ ಒಂದ್ ಸ್ವಲ್ಪ ಕಾಮೆಂಟ್ಸ್ಗಳು ಪ್ರೈಸ್ ಬೇರೆ ಶಾಪ್ಗಳಿಗೆ ಸ್ವಲ್ಪ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಇಲ್ಲಿ ನೀವು ಪ್ರೈಸ್ ಜಾಸ್ತಿ ಆದ್ರೂ ತಗೋತಾ ಇದ್ದೀರಾ?
ಸರ್, ಪ್ರೈಸ್ ಜಾಸ್ತಿ ಇದ್ರೂನು ಕೂಡ ಇವತ್ತು ಜನ ಅದ್ರ ಬಗ್ಗೆ ಥಿಂಕ್ ಮಾಡಲ್ಲ ಸರ್, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾರೆ.
ಹಾ. ಕ್ವಾಲಿಟಿ.
ಹೊಟ್ಟೆಗೆ ತಿನ್ನೋದ್ರಿಂದ ಕಮ್ಮಿಗೂ ಕೆಲವು ಕಡೆ ಸಿಗ್ಬೋದು, ಆದ್ರೆ ಕ್ವಾಲಿಟಿ ಸಿಗಲ್ಲ.
ಓಕೆ. ಹಾ. ಹೌದು, ಕ್ವಾಲಿಟಿ ಸಿಗಲ್ಲ.
ಬಟ್ ಇಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ.
ಓಕೆ.
ಆಮೇಲೆ ಅವರು ಹಳ್ಳಿ ಶೈಲಿಲೇ ಇರೋದ್ರಿಂದ ಅವ್ರು ಮೋಸ ಅನ್ನೋದು ಒಂದು ಇದಿರಲ್ಲ.
ಓಕೆ. ಓಕೆ.
ನಮ್ಗೆ ಸಮಾಧಾನಕರ ರೀತಿಲಿ ಚೆನ್ನಾಗಿರೋದೇ ಉತ್ತಮವಾಗಿ ಮಟನ್ ಕೊಡ್ತಾರೆ sir.
ಹಾ. Okay. Okay, thank you sir.
Thank you.
ಹಾ ಮೇಡಮ್ ಹೇಳಿ, ಎಷ್ಟು ವರ್ಷದಿಂದ ಇಲ್ಲಿ ಶಾಪ್ ಬರ್ತೀರಾ, ಯಾವ ತರ ಮಟನ್ ಸಿಗುತ್ತೆ ಇಲ್ಲಿ?
ಸರ್, ನನ್ನ ಹೆಸರು ಸೌಮ್ಯ ಅಂದ್ಬಿಟ್ಟು.
ಓಕೆ.
ಬಟ್ ನಮ್ಗೆ ಬೇರೆ ಕಡೆ ಎಲ್ಲೇ ತಗೊಬಂದ್ರು ನಮ್ಮ ಮಕ್ಕಳು ಹಸ್ಬೆಂಡು ತಿನ್ನೋದು ಇಲ್ಲ, ಬಟ್ ಒಪ್ಪೋದು ಇಲ್ಲ.
ಹಾ. ಓಕೆ.
ನಮ್ಗೆ ಅದು ಒಳ್ಳೆ ಟೇಸ್ಟ್ ಕೊಡಲ್ಲ.
ಹಾ ಹಾ.
ಬಟ್ ಇಲ್ಲಿ ತುಂಬಾ ಇವಾಗ ಅಂಕಲ್ ಏನಿದ್ದಾರೆ ಇಲ್ಲಿ ತುಂಬಾ ನೀಟಾಗಿ ಸಿಗುತ್ತೆ, ಒಳ್ಳೆ ಪಕ್ಕ ನಾಟಿ ಸ್ಟೈಲೇ ಸಿಗುತ್ತೆ.
ಹೌದು. ಓಕೆ.
ಇದು ಮಾಗಡಿ ಕಡೆಯಿಂದ ಮಟನ್ ಬರುತ್ತೆ ಅಂತ ಹೇಳ್ತಾರೆ.
ಹಾ ಹಾ.
ಬಟ್ ನಮ್ಗೆ ಆ ಮಟನ್ನು ನೋಡೋದಕ್ಕೆ ಒಂದು ಅಟ್ರಾಕ್ಷನ್ ಆಗಿರುತ್ತೆ, ಬಟ್ ಮಾಡಿದ್ರೆ ಇನ್ನೂ ತಿನ್ನಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಓಕೆ. ಓಕೆ.
ಯಾವುದೇ ಡೌಟ್ ಇಲ್ದಾನೆ ಯಾವ ಮಟನ್ನು ಏನು ಅನ್ನೋ ರೀತಿ ನಿಮ್ಗೆ ಡೌಟ್ ಇಲ್ದಾನೆ ಧೈರ್ಯದಿಂದ ಬಂದು ತಗೊಂಡೋಗಿ ಹೆಲ್ತಿಯಾಗಿರುತ್ತೆ, ತಗೊಂಡೋಗಿ ತಿನ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ. ಓಕೆ, ತುಂಬ ಚೆನ್ನಾಗಿರುತ್ತೆ. Okay. Okay. Okay.
ನಾವು ಎವ್ರಿ ಸಂಡೇ ಇಲ್ಲೇ ಮಟನ್ ತಗೊಳ್ಳೋದು, ಬೇರೆ ಎಲ್ಲೂ ತಗೊಳ್ಳಲ್ಲ.
Okay, thanks madam.
Okay, thank you. ಇಷ್ಟೇನು ಬಾ ಬಾ ಇಲ್ಲಿ ಒಂಚೂರು ಚರ್ಬಿ ಹಾಕೊಡ್ತೀನಿ.
ಕಾಲ್ ಸಿಹಿ ಕೊಡ್ದಿರ ಹೋಗ್ಬಿಡ್ಲದಾರ.
ಎಷ್ಟು ಮಗ, ಎಷ್ಟು ಅಂತಮ್ಮ? ಸಾಕ 1 ಕೆಜಿ.
ಸರ್, ಈಗಾಗಲೇ 12:30 12 ಗಂಟೆ ಆಯ್ತಾ ಬತ್ತು
ಏ ಅವ್ರು ಬಂದು ಅದ್ರದ್ದೇ ಬಿಡು, ಹೊರದು ಹೆಚ್ಚ ಹೊರ ಈಗ ಮತ್ತೆ ಆಯ್ತು ಬಾ.
ಸರ್. ಮರಿಗಳೆಲ್ಲ ಒಂದು ವೀಕಲ್ಲಿ ಯಾವ ತರ ತರ್ತೀರಾ? ಒಂದು ಮಂತ್ಲಿ ಒಂದ್ ತರ್ತೀರಾ, ಯಾವ ತರ ಸರ್?
ಸರ್, ಶುಕ್ರವಾರ ಮಾಗಡಿ,
ಶುಕ್ರವಾರ ಮಾಗಡಿ. ಓಕೆ. ಹಾ,
ಗುರುವಾರ ಹಳ್ಳಿ ಮೇಲೆ ಹೋಗ್ತೀನಿ, ರಾಮಳ್ಳಿ ದೊಡ್ಡ ನಾನೇ ಸೆಲೆಕ್ಟ್ ಮಾಡೋದು.
ಹಳ್ಳಿ ಮೇಲೆ ಹೋಗ್ತೀರಾ? ನೀವೇ ಸೆಲೆಕ್ಟ್ ಮಾಡೋದ, ಯಾರು ಸೆಲೆಕ್ಟ್? ನೀವೇ ಸೆಲೆಕ್ಟ್ ಮಾಡೋದು?
1.5 ಕೆಜಿ ಸರ್
ಒನ್ಸ್.
ಕೊಡಿ, 1.5 ಕೆಜಿ ಇದೆ.
ಒಂದ್ ಸರಿ ತಂದ್ರೆ ಎಷ್ಟು ಮರಿ ತರ್ತೀರಾ, ಯಾವ ಥರ?
ಆಯ್ತು ಆಯ್ತು. ಸರ್, ನಮಗೆ ಒಂದ್ಸರಿ ಹೋದ್ರೆ ಒಂದ್ ಸಂತೆಗೆ ಮರಿ ಸಿಕ್ತಂಗೆ.
ಹಾ, ಮರಿ ಸಿಕ್ತಂಗೆ.
ಮರಿ ಹೆಂಗ್ ಸಿಗುತ್ತೆ ನಮಗೆ?
ಹಾ ಹಾ.
ನಾವಿಲ್ಲಿ ತಗೊಂಡ್ ತೂಕ ಹಾಕ್ಬೇಕು.
ತಂದು ಸಾಕ್ತೀರಾ? ಎಷ್ಟು ದಿವಸ ಇಟ್ಕೋತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಒಂದು ಎರಡು ಇದ್ರೆ ಸಾಕಂತೀವಿ.
ಹಾ
10 15 ತರ್ತೀವಿ ವಾರಕ್ಕೊಂದ್ಸರಿ ಹೋಗಿ.
ಹಾ.
ನಾವು ಇಲ್ಲೇ ಸಾಕೊಂಡು.
ಅದಕ್ಕೆಲ್ಲ ಮೇವು ಯಾವ ತರ ಮಾಡ್ತೀರಾ ಸರ್? ಇದು ಒಂದು ವಾರ?
ಅವಕ್ಕೆಲ್ಲ ಈ ಸೊಪ್ಪು, ಆಮೇಲೆ ಜೋಳ ಇರುತ್ತಲ್ಲ.
ಓಕೆ ಓಕೆ, ಇಲ್ಲಿ ಕೊಟ್ಕೊಂಡು ಒಂದು ವೀಕ್ ತನಕ ಸಾಕಿರ್ತೀರಾ?
ಹೌದು ಹೌದು ಹೌದು, ಸೊಪ್ಪು ಕಟ್ಕೊಂಡು ಇಲ್ಲೆಲ್ಲ ಬಿಟ್ಕೊಂಡು ಬಾಯಾರಿಸ್ತೀವಿ.
ಓಕೆ.
ಈ ಸೈಟಲ್ಲೆಲ್ಲ ಮೇಯ್ಸಕ್ ಒಂದು ಆಳು ಮಡಿ ಕಳಿತೀನಿ.
ಹಾ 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 ಹಾ.
ಆ ಆಳು ಅಲ್ಲೆಲ್ಲ ಹೊಡ್ಕೊಂಡೋಗಿ ಮೇಯ್ಸ್ಕೊಂಬಂದು ಕೂಡ್ತಾರೆ.
ಓಕೆ.
ಹಾಗಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್.
ಹಾ ಹಾ. ಓಕೆ. ಇವಾಗ ಸಂಡೇ ಆಗಿರೋದ್ರಿಂದ ಎಷ್ಟು ಮರಿ ಕಟ್ ಮಾಡಿದೀರಾ ಸರ್ ಇವತ್ತು?
ಇವತ್ತು ನಮ್ಮ ಹತ್ರ ಮರಿ ಸಿಕ್ಕಿಲ್ಲ ನೆನ್ನೆಲ್ಲ. ಈಗ ರೈತರು ಮರಿ ಬರ್ತಾ ಇಲ್ಲ, ಎಲ್ಲ ಹೊಲ್ಕುಯ್ಯು ಹೊಲ ಫಲ ಕಟ್ ಮಾಡ್ತಾರಲ್ಲ, ರೈತರು ಬರ್ತಾ ಇಲ್ಲ.
ಹಾ ಹಾ. ಹೌದು ಹೌದು. ಹಾ ಹಾ.
ಹಾಗಾಗಿ ಬರೀ 15 ಮರಿ ಸಿಕ್ಕಿದ್ದು, 15 ಖಾಲಿ ಆದವು ಸರ್.
ಹಾ
ಈಗ 15 ಇದ್ದು 15 ಖಾಲಿ.
ಹಾ. 15 ಖಾಲಿ ಇವತ್ತು.
Yes sir, yes sir.
okay. ಎಲ್ಲ ಕಂಪ್ಲೀಟ್ ಆದ್ಮೇಲೆ ಕ್ಲೋಸ್ ಮಾಡ್ಬಿಡ್ತೀರಾ?
ಇನ್ನೇನು ಕ್ಲೋಸೆ ಕ್ಲೋಸೆ.
ಓಕೆ.
ಮರಿನೇ ಇಲ್ಲ ಇನ್ನ.
ಹಾ ಹಾ. ಈಗ ಕಸ್ಟಮರು ಬಂದ್ರೆ ಏನ್ ಹೇಳ್ತೀರಾ ಸರ್ ಈಗ?
ಸರ್, ಏನ್ ಮಾಡಕ್ಕಾಗಲ್ಲ.
ಹಾ ಹಾ.
ಕಸ್ಟಮರ್ ಬಂದ್ರು ಅಂದ್ಬಿಟ್ಟು ನಾನು ಯಾವ್ದು ತಮ್ಮಂದ್ ಮಾರಕ್ಕಾಗಲ್ಲ ಅಲ್ವಾ?
ಓಕೆ. ಹೌದೌದು.
ಇವತ್ತಿಲ್ವಾ ಈ ಅಂಗಡಿಲಿ, ನೆಕ್ಸ್ಟ್ ಕಾಯ್ಕೊಂಡು ಇದು ಬಂದು ತಗೊಂಡೋಗ್ತಾರೆ, 10 ನಿಮಿಷ ಬಂದು ತಗೊಂಡೋಗ್ತಾರೆ ಅಲ್ವಾ?
ಓಕೆ. ಹೌದೌದು. ಹೌದು.
ಈಗ ಇಲ್ಲ ಅಂದ್ಬಿಟ್ಟು ನಾನು ಇನ್ನೊಬ್ಬರ ಅಂಗಡಿ ಓಡಿಗೆ ಎತ್ಕೊಂಡ್ಬಂದ್ಬಿಡೋದು, ತಿರ್ಗಿ ನನ್ನ ಹೆಸರು ಕಿಸ್ಕೊಳಕ್ ನಾನು ತಯಾರಿಲ್ಲ.
ಹಾ ಹಾ. ಓಕೆ.
ನಾನು ನೈಟ್ ಟೈಮ್ ಇರ್ಬೇಕು, ನಾನು ಮಾರ್ಬೇಕು. ನಂದು ಕ್ಲೋಸ್ ಆಯ್ತಾ ಕ್ಲೋಸೆ ಅಲ್ವಾ?
ಹೌದು ಹೌದು. ಓಕೆ.
ನಾವು ಇಲ್ಲ ಇಲ್ಲಪ್ಪ ಬಂದ್ಬಿಟ್ಟು ಅಂದ್ಬಿಟ್ಟು ಎಲ್ಲ ಬೇರೆ ಅಂಗಡಿ ತರೋದು ಅವೆಲ್ಲ ಮಾಡಲ್ಲ.
ಹ್ಮ್ ಹ್ಮ್.
ತಂಗಳ ಮಾಂಸ ಪಂಗಳ ಮಾಂಸ ಮಾರಕ್ ಹೋಗಲ್ಲ.
ಓಕೆ. ಹಾಂ ಹಾಂ. ಓಕೆ
ಚಿಗುರು ಮತ್ತೆ ಕಂಡ. ಓಕೆ, ಎಷ್ಟು? 600 ಗ್ರಾಮ ಸಾಕಾ? ಹೌದಾ? Okay, thank you
sir. ಈಗ ಕಸ್ಟಮರು ಏನೀಗ ಒಂದು ಬನ್ನೂರು ಟಗರು ಬೇಕು ಅಂತ ಅದರಲ್ಲೇ ಕಟ್ ಮಾಡಿ ಕೊಡ್ತಾ ಇದ್ದೀರಾ?
sir. ಹೌದು ಸರ್, ನೋಡಿ 700 ರೂಪಾಯಿಗಿದೆ.
ಇಷ್ಟೊಂದು ವೆಯ್ಟ್ ಮಾಡಿ ತಗೊಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸ್ನೇಹಿತರೆ, ನೋಡಿದ್ರಿ ಅಲ್ವಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again, thanks for watching. Take care, bye bye.